prajwal revanna ಅವರಿಗೆ ತಮ್ಮ ಮೇಲೆ ಬಂದಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ತಿಳಿಸಿದಾಗ ಈಗ prajwal revanna ಅವರ ಪರವಾದ ವಕೀಲರು ಅರುಣ್ ಜಿ ಅಂತ ಹೇಳಿ ಅವರು ಒಂದು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಕಕ್ಷಿದಾರರಾದ ಶ್ರೀ prajwal revanna ಅವರ ಮನೆಯ ಮೇಲೆ ತಮ್ಮ ಕಚೇರಿಯಿಂದ ಕಳುಹಿಸಿರುವ ನೋಟಿಸ್ ಅಂಟಿಸಿರುವ ಬಗ್ಗೆ ನನಗೆ ನನ್ನ ಕಕ್ಷಿದಾರರಾದ ಶ್ರೀ ಪ್ರಜ್ವಲ್ ಅವರ ಕುಟುಂಬದವರಿಂದ ಬಂದ ಮಾಹಿತಿಯ ಪ್ರಕಾರ ಕೊಲಂ 41A CrPC ದಿನಾಂಕ 30/4/2024 ತಮ್ಮ ನೋಟಿಸ್ನಲ್ಲಿ ನಿನ್ನೆ ತಾವು ನೋಟಿಸನ್ನ ಮನೆಗೆ ಮುಂದೆ ಅಂಟಿಸಿ ಹೋಗಿದ್ರಿ. ಅದರ ಪ್ರಕಾರ 1/5/2024 ಹಾಜರಾಗೋದಕ್ಕೆ, ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ತಿಳಿಸಿರ್ತೀರಿ. ಆದರೆ ನನ್ನ ಕಕ್ಷಿದಾರರಾದ ಶ್ರೀ prajwal revanna ಅವರು ಬೆಂಗಳೂರಿನಲ್ಲಿ ಇಲ್ಲ, ಅವರು ಪ್ರವಾಸದ ಹಿನ್ನೆಲೆಯಲ್ಲಿ ಹೊರಗಡೆ ಹೋಗಿರೋದ್ರಿಂದಾಗಿ ಅವರು ಹಾಜರಾಗೋದಕ್ಕೆ, ವಿಚಾರಣೆಗೆ ಹಾಜರಾಗೋದಕ್ಕೆ ಸಮಯಾವಕಾಶ ಬೇಕಾಗ್ತದೆ. 7 ದಿನಗಳ ಸಮಯಾವಕಾಶ ಬೇಕು ಅಂತೇಳಿ ಪ್ರಜ್ವಲ್ ಪರವಾದ ವಕೀಲರು ಅರುಣ್ ಜಿ ಅಂತೇಳಿ prajwal revanna ಬಿನ್ HD revanna ಅವರ ಪರವಾದ ವಕೀಲರು ಮನವಿಯನ್ನ ಮಾಡಿರ್ತಾರೆ. ನೋಡಿ, ಅವರು ಬರೆದಿರುವಂಥ ಲೆಟರ್ನ ಗಮನಿಸ್ತಾ ಇದ್ದೀರಿ. prajwal revanna ಅವರು ಬೆಂಗಳೂರಿನಲ್ಲಿಲ್ಲ, ಅವರು ಪ್ರವಾಸದಲ್ಲಿದ್ದಾರೆ. ಆ ಕಾರಣದಿಂದ prajwal revanna ಅವರು ವಿಚಾರಣೆಗೆ ಹಾಜರಾಗೋದಕ್ಕೆ 7 ದಿನಗಳ ಕಾಲಾವಕಾಶ ಬೇಕು ಅಂತೇಳಿ prajwal revanna ಅವರ ಪರವಾದ ವಕೀಲರು ಮನವಿಯನ್ನ ಮಾಡಿಕೊಂಡು ಲೆಟರ್ನ ಬರೆದಿರೋದನ್ನ ಗಮನಿಸ್ತಾ ಇದ್ದೀರಿ. ಇದು ಲೆಟರ್, ಇದು ಇಂದ ಅರುಣ್ ಜಿ prajwal revanna ಬಿನ್ HD revanna ಅವರ ವಕೀಲರು, ಇವರಿಗೆ ಪೊಲೀಸ್ ಉಪಾಧ್ಯಕ್ಷರು ಹಾಗೂ ತನಿಖಾಧಿಕಾರಿಗಳು, ವಿಶೇಷ ತನಿಖಾ ತಂಡ SIT ಅಧಿಕಾರಿಗಳ ತಂಡಕ್ಕೆ ಮತ್ತೆ ತನಿಖೆ ಮಾಡ್ತಿರುವಂಥ ಪೊಲೀಸ್ ಆಫೀಸರ್ಗೆ ಇವರು ಲೆಟ್ರನ್ನ ಬರೆದು, ನೋಡಿ ನೀವು ನಿನ್ನೆ ಲೆಟ್ರನ್ನ ಕೊಟ್ಟಿದ್ದೀರಿ, 30/4/2024 prajwal revanna ಅವರ ಮನೆಗೆ ಲೆಟ್ರನ್ನ ಅಂಟಿಸಿ ಹೋಗಿದ್ದೀರಿ, ಅದು ನಮ್ಮ ಗಮನಕ್ಕೆ ಬಂದಿದೆ, ನಾವು ಅದನ್ನು ನಮ್ಮ ಕಕ್ಷಿದಾರರಾಗಿರುವಂಥ prajwal revanna ಅವರ ಗಮನಕ್ಕೂ ಕೂಡ ತಂದಿರ್ತೀವಿ. ಆ ಪ್ರಕಾರ ಅವರು ಬೆಂಗಳೂರಿನಲ್ಲಿ ಇಲ್ಲದೇ ಇರುವಂಥ ಕಾರಣದಿಂದ, ಅವರು ವಿದೇಶದಲ್ಲಿ ಪ್ರವಾಸದಲ್ಲಿರುವ ಕಾರಣದಿಂದ ವಿಚಾರಣೆಗೆ ಹಾಜರಾಗೋದಕ್ಕೆ 7 ದಿನಗಳ ಸಮಯಾವಕಾಶ ಬೇಕು, ಕಾಲಾವಕಾಶ ಬೇಕು ಅಂತೇಳಿ ಮನವಿಯನ್ನ ಮಾಡಿಕೊಂಡು ಪೊಲೀಸರಿಗೆ ವಿಶೇಷ ತನಿಖಾ ತಂಡಕ್ಕೆ ಬರೆದಿರುವಂಥ ಲೆಟರ್. prajwal revanna ಅವರ ಪರವಾದ ವಕೀಲರು ಮನವಿ ಮಾಡಿಕೊಂಡು 7 ದಿನಗಳ ಕಾಲಾವಕಾಶ ಬೇಕು prajwal revanna ವಿಚಾರಣೆಗೆ ಹಾಜರಾಗೋದಕ್ಕೆ ಅಂತೇಳಿ ಬರೆದಿರುವಂಥ ಲೆಟರ್ನ ಗಮನಿಸ್ತಾ ಇದ್ದೀರಿ. prajwal revanna ಪರವಾದ ವಕೀಲರು ಅರುಣ್ ಜಿ ಅಂತೇಳಿ ಅವರು ಬರೆದಿರುವಂಥ ಲೆಟರ್ ಇದು. ತನ್ನ ಕಕ್ಷಿದಾರರು ಈ ಸಮಯಕ್ಕೆ ತಾವು ನೋಟಿಸ್ ಕೊಟ್ಟಿದ್ದೀರಿ, ನೋಟಿಸ್ ನಮಗೆ ತಲುಪಿದೆ, ನಮ್ಮ ಕಕ್ಷಿದಾರರಿಗೆ ಅದನ್ನು ನಾವು ತಿಳಿಸಿದ್ದೀವಿ, ಆದರೆ ಅವರು ಪ್ರವಾಸದ ನಿಮಿತ್ತ ಹೊರದೇಶದಲ್ಲಿರುವ ಕಾರಣದಿಂದ ಸದ್ಯಕ್ಕೆ ನೀವು ಹೇಳಿದ ದಿನಾಂಕಕ್ಕೆ ಇವತ್ತು ಹಾಜರಾಗಬೇಕಾಗಿತ್ತು, ನಿನ್ನೆ ಲೆಟ್ರನ್ನು ಕೊಟ್ಟಿದ್ರು, ಇವತ್ತು ಹಾಜರಾಗಬೇಕಾಗಿತ್ತು, ಸಾಧ್ಯ ಆಗಿಲ್ಲ. ಆದರೆ ನೋಡಿ 7 ದಿನಗಳ ಕಾಲಾವಕಾಶ ಬೇಕು ಅಂಥೇಳಿ ಮನವಿಯನ್ನ ಮಾಡಿಕೊಟ್ಟಿರೋದನ್ನ ನೋಡಿ ಗಮನಿಸ್ತಾ ಇದ್ದೀರಿ. ಲೆಟ್ರನ್ನ ಬರೆದು ಮನವಿಯನ್ನ ಮಾಡಿಕೊಂಡಿದ್ದಾರೆ prajwal revanna ಪರವಾದ ವಕೀಲರು.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ನಿನ್ನೆ ಲೆಟರ್ ಬಂದಿತ್ತು, ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ, ಆದ್ರೆ ಕಾಲಾವಕಾಶವನ್ನ ಅವರ ವಕೀಲರ ಮೂಲಕ ಕೇಳಿದ್ದಾರೆ. ಈ ಸದ್ಯದ ವಿವರ ಏನಿದೆ ಮಾದೇಶ್?
ರಂಜಿತ್, ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಎಲ್ಲ ಆಂಗಲ್ನಲ್ಲೂ ಕೂಡ ತನಿಖೆಯನ್ನು ನಡೆಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಪ್ರಮುಖವಾಗಿ ಸಂತ್ರಸ್ತರನ್ನ, 5 ಜನ ಸಂತ್ರಸ್ತರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಅವರಿಂದ ಒಂದಷ್ಟು ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. ಜೊತೆಗೆ ಪೆನ್ಡ್ರೈವ್ ಅನ್ನ ಯಾರು ಲೀಕ್ ಮಾಡಿದ್ದಾರೆ ಎನ್ನಲಾದಂತಹ ಇಬ್ಬರು, ಕಾರ್ತಿಕ್ ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರ ಮಾಜಿ ಕಾರು ಚಾಲಕ, ಆತನನ್ನು ಕೂಡ ವಿಚಾರಣೆ ಮಾಡಿ ಒಂದಷ್ಟು ವಿಚಾರಗಳನ್ನು ಕೂಡ ದಾಖಲು ಮಾಡಿಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. ಇದಾದ ಮೇಲೆ ಇಬ್ಬರಿಗೂ ಕೂಡ, ಪ್ರಜ್ವಲ್ ರೇವಣ್ಣ ಹಾಗೂ ಅವರ ತಂದೆ HD Revanna ಇಬ್ಬರಿಗೂ ಕೂಡ 24 ಗಂಟೆಯೊಳಗೆ ವಿಚಾರಣೆಗೆ ಹಾಜರಾಗಬೇಕಂತೇಳಿ SIT ತಂಡ ನೋಟಿಸ್ ನೀಡುವಂತ ಕೆಲಸವನ್ನು ಮಾಡಿತ್ತು. ಆದರೆ ಅದರ ವಿಚಾರವಾಗಿ ಇವತ್ತು ಪ್ರಜ್ವಲ್ ರೇವಣ್ಣ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು SIT ತಂಡದ ಮುಂದೆ. ಆದರೆ 7 ದಿನಗಳ ಕಾಲ ಅವಕಾಶ ಕೋರಿ ಈಗ ಅವರ ಪರ ವಕೀಲರು ಈಗ SIT ತಂಡಕ್ಕೆ ಒಂದು ಪತ್ರವನ್ನ ಬರೆದಿದ್ದಾರೆ. ಜೊತೆಗೆ ಸ್ವತಃ ಪ್ರಜ್ವಲ್ ರೇವಣ್ಣ ಅವರು ಕೂಡ ಸೋಷಿಯಲ್ ಮೀಡಿಯಾ ಮೂಲಕ ಮನವಿಯೊಂದನ್ನ ಮಾಡಿದ್ದಾರೆ. ಅಂದ್ರೆ ನಾನು ವಿದೇಶದಲ್ಲಿ ಇರೋ ಕಾರಣದಿಂದಾಗಿ ನೋಟಿಸ್ಗೆ ಉತ್ತರವನ್ನು ಕೊಟ್ಟಿದ್ದೇನೆ, ವಿಚಾರಣೆಗೆ ಹಾಜರಾಗೋಕೆ ಸದ್ಯಕ್ಕೆ ಆಗೋದಿಲ್ಲ, ಹೀಗಾಗಿ 7 ದಿನಗಳ ಕಾಲ ನಾನು ಕಾಲಾವಕಾಶ ಕೋರಿ ಪತ್ರವನ್ನ ಬರೆಯಲಾಗಿದೆ, ಮನವಿಯನ್ನ ಮಾಡಿದ್ದೇನೆ, ಅದಾದ ಮೇಲೆ ಮುಗಿಸ್ಕೊಂಡು ಬಂದು ವಿಚಾರಣೆಗೆ ಹಾಜರಾಗ್ತೀನಿ ಅಂತೇಳಿ ಸ್ವತಃ ಪ್ರಜ್ವಲ್ ರೇವಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಮತ್ತು ಎಕ್ಸ್ ಖಾತೆ ಮೂಲಕ ಅವರು ಸ್ಪಷ್ಟನೆಯನ್ನು ಕೂಡ ನೀಡುವಂತ ಕೆಲಸವನ್ನು ಮಾಡಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಪ್ರಜ್ವಲ್ ರೇವಣ್ಣ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಕ್ರಿಯೆ ನೀಡುವಂತ ಕೆಲಸವನ್ನ ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಎಲ್ಲ ಆಂಗಲ್ನಲ್ಲೂ ಕೂಡ
ಪ್ರಜ್ವಲ್ ರೇವಣ್ಣ ಪ್ರಕರಣ SIT notice ಬಗ್ಗೆ ಪ್ರಜ್ವಲ್ ರೇವಣ್ಣ ಫಸ್ಟ್ ರಿಯಾಕ್ಷನ್ ಮಾಡಿದ್ದಾರೆ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಟ್ವಿಟರ್ನಲ್ಲಿ ಅವರು ಮಾಡಿರುವಂತಹ ಪೋಸ್ಟ್ ಇದು. ವಿಚಾರಣೆಗೆ ಹಾಜರಾಗಲು ನಾನು ಬೆಂಗಳೂರಿನಲ್ಲಿ ಇಲ್ಲದ ಕಾರಣ ನಾನು ನನ್ನ ವಕೀಲರ ಮೂಲಕ ಸಿಐಡಿ ಬೆಂಗಳೂರಿಗೆ ವಿಶೇಷ ಪೊಲೀಸ್ ತನಿಖಾ ತಂಡಕ್ಕೆ ಮನವಿಯನ್ನ ಮಾಡಿದ್ದೇನೆ. ಸತ್ಯ ಆದಷ್ಟು ಬೇಗ ಹೊರಬರಲಿದೆ ಅಂತೇಳಿ ಪ್ರಜ್ವಲ್ ರೇವಣ್ಣ ಅವರು ಫಸ್ಟ್ ರಿಯಾಕ್ಟ್ ಮಾಡಿದ್ದಾರೆ. ಎಸ್, ಪ್ರಜ್ವಲ್ ರೇವಣ್ಣ ಅವರು ಮಾಡಿರುವಂತ ಟ್ವೀಟ್ ಅನ್ನ ಗಮನಿಸ್ತಾ ಇದ್ದೀರಿ. ನಾನು ಬೆಂಗಳೂರಿನಲ್ಲಿ ಇಲ್ಲದ ಕಾರಣ ನಿನ್ನೆ ನಮ್ಮ ಮನೆಗೆ ನೋಟಿಸ್ ತಲುಪಿದೆ. ನಾನು ಬೆಂಗಳೂರಿನಲ್ಲಿಲ್ಲ, ನಾನು ಪ್ರವಾಸದ ನಿಮಿತ್ತ ಹೊರಗಡೆ ಇರುವ ಕಾರಣ ನಾನು ಕಾಲಾವಕಾಶವನ್ನ ಕೇಳಿದ್ದೇನೆ ತನಿಖೆಗೆ, ವಿಚಾರಣೆಗೆ ಹಾಜರಾಗೋದಕ್ಕೆ ಅನ್ನೋದನ್ನ ಪ್ರಜ್ವಲ್ ರೇವಣ್ಣ ತಮ್ಮ ವಕೀಲರ ಮೂಲಕ ತನಿಖಾಧಿಕಾರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಅದಾಗಿಯೂ ಕೂಡ prajwal revanna ಫಸ್ಟ್ ರಿಯಾಕ್ಟ್ ಮಾಡಿದ್ದಾರೆ ತಮ್ಮ ಸಾಮಾಜಿಕ ಜಾಲತಾಣದ ಮೂಲಕ, ಟ್ವಿಟರ್ನ ಮೂಲಕ. ಏನಂತ ಹೇಳಿದ್ದಾರೆ? ವಿಚಾರಣೆಗೆ ಹಾಜರಾಗಲು ನಾನು ಬೆಂಗಳೂರಿನಲ್ಲಿ ಇಲ್ಲದ ಕಾರಣ ನಾನು ನನ್ನ ವಕೀಲರ ಮೂಲಕ ಸಿಐಡಿ ವಿಶೇಷ ತನಿಖಾ ತಂಡಕ್ಕೆ ಬೆಂಗಳೂರಿಗೆ ಮನವಿ ಮಾಡಿದ್ದೇನೆ, ಸತ್ಯ ಆದಷ್ಟು ಬೇಗ ಹೊರಬರಲಿದೆ ಅಂತೇಳಿ ಪ್ರಜ್ವಲ್ ರೇವಣ್ಣ ಅವರು ಫಸ್ಟ್ ರಿಯಾಕ್ಟ್ ಮಾಡಿದ್ದಾರೆ. ತಮ್ಮ ಮೇಲೆ ಬಂದಿರುವಂತ ಆರೋಪ, ಈ ಸೆಕ್ಸ್ ಸ್ಕ್ಯಾಂಡಲ್ನಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಭಾಗಿಯಾಗಿದ್ದಾರೆ ಅನ್ನುವ ಆರೋಪ, ಇದೆಲ್ಲದಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಮೊದಲ ಬಾರಿಗೆ ವಕೀಲರ ಮೂಲಕ ಸಿಐಡಿ ತಂಡಕ್ಕೆ, ವಿಶೇಷ ಪೊಲೀಸ್ ತಂಡಕ್ಕೆ ಈಗ ಮನವಿಯನ್ನ ಮಾಡಿಕೊಂಡಿದ್ದಾರೆ. 24 ಗಂಟೆಯ ಒಳಗೆ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ನೋಟಿಸ್ ಅನ್ನ ಕೊಟ್ಟ ಹಿನ್ನೆಲೆಯಲ್ಲಿ ವಕೀಲರ ಮೂಲಕ ಪ್ರಜ್ವಲ್ ರೇವಣ್ಣ ಪತ್ರವನ್ನ ಬರೆಯೋದ್ರ ಜೊತೆಗೆ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಟ್ವಿಟರ್ನಲ್ಲಿ ಈ ರೀತಿಯಾಗಿ ಫಸ್ಟ್ ರಿಯಾಕ್ಟ್ ಮಾಡಿದ್ದಾರೆ. ವಕೀಲರ ಮೂಲಕ ನಾನು ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೇನೆ, ನನಗೆ ತಲುಪಿದೆ ನೋಟಿಸ್ ಕೊಟ್ಟಿರೋದು, ಸಮಯಾವಕಾಶ ಬೇಕು, ನಾನು ಹೊರದೇಶದಲ್ಲಿರೋದ್ರಿಂದ ವಾಪಸ್ ಬರೋದಕ್ಕೆ ಅನ್ನೋದು 7 ದಿನ ಕಾಲಾವಕಾಶ ಬೇಕು ಅಂತೇಳಿ ವಕೀಲರ ಮೂಲಕ ವಿಶೇಷ ಪೊಲೀಸ್ ತಂಡಕ್ಕೆ ಈಗ ಮನವಿಯನ್ನ ಮಾಡಿಕೊಂಡಿದ್ದಾರೆ ಪ್ರಜ್ವಲ್ ರೇವಣ್ಣ. ಫಸ್ಟ್ ರಿಯಾಕ್ಷನ್ ಸಾಮಾಜಿಕ ಜಾಲತಾಣದಲ್ಲಿ ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ಟ್ವೀಟ್ ಅನ್ನ ಗಮನಿಸ್ತಾ ಇದ್ದೀರಿ. ವಿಚಾರಣೆಗೆ ಹಾಜರಾಗಲು ನಾನು ಬೆಂಗಳೂರಿನಲ್ಲಿಲ್ಲ, ಆ ಕಾರಣದಿಂದ ನಾನು ನನ್ನ ವಕೀಲರ ಮೂಲಕ ಮನವಿಯನ್ನ ಮಾಡ್ಕೊಂಡಿದ್ದೇನೆ, ಸತ್ಯ ಆದಷ್ಟು ಬೇಗ ಹೊರಗಡೆ ಬರುತ್ತೆ ಅಂತೇಳಿ ಪ್ರಜ್ವಲ್ ರೇವಣ್ಣ ಮಾಡಿರುವಂತ ಟ್ವೀಟ್ ಇದು. ಸತ್ಯ ಆದಷ್ಟು ಬೇಗ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಅಂತೇಳಿ ಪ್ರಜ್ವಲ್ ರೇವಣ್ಣ ಹೇಳಿದ್ದಾರೆ. ಎಸ್, ಮತ್ತೆ ಸಂಪರ್ಕದಲ್ಲಿದ್ದಾರೆ, ನೇರ ಸಂಪರ್ಕದಲ್ಲಿ ಮಾದೇಶ್. ಪ್ರಜ್ವಲ್ ರೇವಣ್ಣ ಕೂಡ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಆ ಲೆಟ್ರನ್ನ ಟ್ಯಾಗ್ ಮಾಡಿ ಫಸ್ಟ್ ರಿಯಾಕ್ಟ್ ಮಾಡಿದ್ದಾರೆ. ಆ ಮೂಲಕ 7 ದಿನದ ನಂತರವೇ ಬರೋದಾಗಾದ್ರೆ ಪ್ರಜ್ವಲ್ ರೇವಣ್ಣ.
ಖಂಡಿತ ರಂಜಿತ್, ಈಗಾಗಲೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿಬಂದಿತ್ತು, ಪ್ರತ್ಯಾರೋಪಗಳು ಕೇಳಿಬಂದಿತ್ತು. ಜೊತೆಗೆ ಬಿಜೆಪಿ ನಾಯಕರೊಬ್ಬರ, ಬಿಜೆಪಿ ಮುಖಂಡರೊಬ್ಬರ ಹೆಸರು ಕೂಡ ಇದರಲ್ಲಿ ಸಾಕಷ್ಟು ತಳುಕು ಬಳಕಾಗಿತ್ತು. ಜೊತೆಗೆ ಅವರ ಕಾರು ಚಾಲಕರೇ ಮುಂದೆ ಬಂದು ಒಂದಷ್ಟು ವಿಡಿಯೋನ ಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ನೇರ ನೇರ ಆರೋಪಗಳನ್ನ ಮಾಡಿದ್ರು. ಜೊತೆಗೆ ಪೆನ್ಡ್ರೈವ್ ಅನ್ನ ತಾವೇ ಅವರ ಮೊಬೈಲ್ನಿಂದ ಒಂದಷ್ಟು ವಿಡಿಯೋಗಳನ್ನ ಕಾಪಿ ಮಾಡ್ಕೊಂಡಿದ್ದಾಗಿ ಹೇಳಿಕೆಯನ್ನ ಕೂಡ ನೀಡಿದ್ರು. SIT ಮುಂದೆ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ವಿಚಾರಗಳನ್ನ ಕಾರ್ತಿಕ್ ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರ ಕಾರು ಚಾಲಕ, ಮಾಜಿ ಕಾರು ಚಾಲಕ ಒಂದಷ್ಟು ವಿಚಾರಗಳನ್ನ ಹೇಳಿಕೆ ನೀಡುವಂತ ಕೆಲಸವನ್ನು ಮಾಡಿದ್ರು. ಇಲ್ಲಿವರೆಗೂ ಕೂಡ ಇಷ್ಟು ದಿನಗಳ ಕಾಲ ಅಂದ್ರೆ ಪ್ರಕರಣ ಹೊರಬಂದು 3ರಿಂದ 4 ದಿನಗಳಾಯ್ತು, ಇವತ್ತಿನವರೆಗೂ ಕೂಡ ಪ್ರಜ್ವಲ್ ರೇವಣ್ಣ ಯಾವುದೇ ರೀತಿಯಾದಂತಹ ರಿಯಾಕ್ಷನ್ ಮಾಡಿರ್ಲಿಲ್ಲ. ಜೊತೆಗೆ ಜರ್ಮನಿಗೆ ಹೋಗಿರೋದ್ರಿಂದ ಅವರು ಅಬ್ಸ್ಕ್ಯಾಂಡ್ ಆಗಿದ್ದಾರೆ, ಜೊತೆಗೆ ತಲೆ ತಪ್ಪಿಸ್ಕೊಂಡಿದ್ದಾರೆ ಅನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಿತ್ತು. ಈ ಒಂದು ವಿಚಾರದ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಪ್ರಜ್ವಲ್ ರೇವಣ್ಣ ಸೋಷಿಯಲ್ ಮೀಡಿಯಾದ ಮೂಲಕ ಫಸ್ಟ್ ರಿಯಾಕ್ಷನ್ ಮಾಡಿದ್ದಾರೆ. ಎಲ್ಲೊಂದ್ ಕಡೆ ತನಿಖೆಗೆ ತಮ್ಮ ಮೇಲೆ ಬಂದಿರುವಂತಹ ಆರೋಪಿಗಳಿಗೆ ಎದುರು ಕೊಡೋದಕ್ಕೆ ಅಂದ್ರೆ ಎದುರಿಸೋದಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನ ಪ್ರಜ್ವಲ್ ರೇವಣ್ಣ ಅವರು ಮಾಡ್ಕೊಂಡಿದ್ದಾರೆ ಅನ್ನೋಂಥ ಒಂದಷ್ಟು ಅನುಮಾನಗಳು ಕೂಡ ಇಲ್ಲಿ ಮೂಡುತ್ತೆ. ಯಾಕಂದ್ರೆ ಇವತ್ತಿನವರೆಗೂ ಕೂಡ ಯಾವುದೇ ರೀತಿಯಾದಂಥ ರಿಯಾಕ್ಷನ್ ಪ್ರಜ್ವಲ್ ರೇವಣ್ಣ ಅವರ ಕಡೆ ಬಂದಿರಲಿಲ್ಲ. ಜೊತೆಗೆ ಅವರ ಕುಟುಂಬಸ್ಥರು ಒಂದಷ್ಟು ಹೇಳಿಕೆಗಳನ್ನು ನೀಡುತ್ತಿದ್ರು, SIT ತನಿಖೆ ಆಗಿದೆ, ಏನೆಲ್ಲ ಆಗ್ತಿದೆ ಅದು ತನಿಖೆ ನಂತರ ಹೊರಬರಲಿದೆ ಅಂತೇಳಿ ಹೇಳ್ತಿದ್ರು. ಆದ್ರೆ ಪ್ರಜ್ವಲ್ ರೇವಣ್ಣ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊಟ್ಟ ಮೊದಲ ಬಾರಿಗೆ ಈಗ ರಿಯಾಕ್ಟ್ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಸದ್ಯಕ್ಕೆ 7 ದಿನಗಳ ಕಾಲ ಕಾಲಾವಕಾಶವನ್ನ ಕೋರಿದ್ದಾರೆ. 7 ದಿನ ಆದ್ಮೇಲೆ ನಿಜವಾಗ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಬಂದು ವಿಚಾರಣೆಗೆ ಹಾಜರಾಗ್ತಾರೆ.
Thank you Madesh ನಿಮ್ಮೆಲ್ಲ ಮಾಹಿತಿಗಾಗಿ.
ಬ್ಯೂರೋ ಹೆಡ್ ವಿಜಯ್ ನೀಡ್ತಾ ಹೋಗ್ತಾರೆ. ವಿಜಯ್, ಮೊಟ್ಟ ಮೊದಲ ಪ್ರತಿಕ್ರಿಯೆ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಕೇಳೋಕ್ ಸಿಕ್ಕ ಗಂಭೀರ ಆರೋಪದ ನಂತರದಲ್ಲಿ ನೋಟಿಸ್ ತಲುಪಿದೆ, ವಿಚಾರಣೆಗೆ ಬರ್ತೇನೆ, ಆದ್ರೆ ಸಮಯಾವಕಾಶ ಬೇಕು ಅಂತ ಹೇಳಿ. ಸೊ ಯಾವ ರೀತಿ ಅರ್ಥ ಮಾಡ್ಕೊಳ್ಬಹುದು ಈ ಪ್ರತಿಕ್ರಿಯೆಯನ್ನ? ವಿಜಯ್, ನನ್ನ ಧ್ವನಿ ತಲುಪ್ತಾ ಇದ್ರೆ ಪ್ರಜ್ವಲ್ ರೇವಣ್ಣ ಅವರ ಫಸ್ಟ್ ರಿಯಾಕ್ಷನ್ ಅವರ ಮೇಲೆ ಇಂಥ ಗಂಭೀರ ಆರೋಪ ಕೇಳೋಕ್ ಸಿಕ್ಕ ನಂತರದಲ್ಲಿ ಪೊಲಿಟಿಕಲಿ ನಾವು ಇದನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಬಹುದು?
ಇದೇ ಮೊದಲ ಬಾರಿಗೆ ಪ್ರಜ್ವಲ್ ರೇವಣ್ಣ ಏನು ಸಾಮಾಜಿಕ ಜಾಲತಾಣದಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು, ಬಹಳ ಪ್ರಮುಖವಾಗಿ ಸಮಯವನ್ನ ಕೋರಿರುವಂತದ್ದು. ಅಂದ್ರೆ ವಿದೇಶದಿಂದ ಇನ್ನೂ ಕೂಡ ಬರುವಂತದ್ದು ತಡ ಆಗುತ್ತೆ ಅಂತ ಒಂದು ಬಹಳ ಸ್ಪಷ್ಟ ಸಂದೇಶವನ್ನ ಕೊಟ್ಟಿರುವಂತದ್ದು. ಯಾಕೆ ಅಂತಂದ್ರೆ ಈಗಾಗಲೇ ಕೂಡ 2-3 ದಿನದಲ್ಲಿ ವಿದೇಶದಿಂದ ಬರುವಂತಹ ಸಾಧ್ಯತೆ ಇದೆ ಅಂತ ಏನು ಒಂದು ಮೂಲಗಳ ಮಾಹಿತಿ ಬಂತಿತ್ತು. ಆದ್ರೆ ಈಗ ಸಾಮಾಜಿಕ ಜಾಲತಾಣದ ಮೂಲಕ ಏನು ಮಾಹಿತಿ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ವಕೀಲರ ಮೂಲಕ
ಏನು ಮಾಹಿತಿ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ವಕೀಲರ ಮೂಲಕ SIT ತಂಡಕ್ಕೆ ಮಾಹಿತಿಯನ್ನು ಕೊಟ್ಟಿರುವಂತದ್ದು, ಇನ್ನು ಸ್ವಲ್ಪ ದಿನ ತಡ ಆಗುತ್ತೆ, ಸಮಯಾವಕಾಶ ಬೇಕು ಅಂತ. ಇದರ ಅರ್ಥ ತಕ್ಷಣಕ್ಕೆ ಹಾಜರಾಗುವಂಥದ್ದು ಅನುಮಾನ ಅಂತ ಅನ್ನೋದು ಕೂಡ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು. ತಕ್ಷಣಕ್ಕೆ ಹೊರ ದೇಶದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಅವರು ಏನು ಸದ್ಯಕ್ಕೆ ಬೆಂಗಳೂರಿಗೆ ಅಥವಾ ರಾಜ್ಯಕ್ಕೆ ಆಗಮಿಸುವಂತ ಸಾಧ್ಯತೆ ಇಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಕಾನೂನು ತಜ್ಞರ ಜೊತೆ ಸಮಾಲೋಚನೆ ಇರುವಂಥದ್ದು, ಕಾನೂನು ತಜ್ಞರ ಜೊತೆ ಸಮಾಲೋಚನೆ ಬಳಿಕ ಬರುವಂತ ಸಾಧ್ಯತೆ ಇರುವಂಥದ್ದು. ಬಹುತೇಕವಾಗಿ ನಿರೀಕ್ಷಣಾ ಜಾಮೀನಿಗೆ ಏನಾದರೂ ಕೂಡ ಅವರು ಅರ್ಜಿ ಸಲ್ಲಿಸಿದ್ದಾರಾ ಅಥವಾ ನಿರೀಕ್ಷಣಾ ಜಾಮೀನು ದೊರೆತ ನಂತರ ಬರ್ತಾರಾ ಅನ್ನುವಂಥದ್ದು ಕೂಡ ಒಂದಷ್ಟು ಚರ್ಚೆಯ ವಿಚಾರ ಆಗಿರುವಂಥದ್ದು. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಈಗಾಗಲೇ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನ ಬರೆದು ಏನು ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ಏನು ರದ್ದು ಮಾಡ್ಬೇಕಂತ ಏನೋ ಒಂದು ಮನವಿಯನ್ನ ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ಕೂಡ ಇನ್ನೂ ತಡ ಅಂತ ಹೇಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇದು ಮುಂದಿನ ದಿನಗಳಲ್ಲಿ ಒಂದು ಬೇರೆ ಬೇರೆ ರೀತಿಯ ತಿರುವುಗಳನ್ನು ತೆಗೆದುಕೊಳ್ಳುವಂತ ಸಾಧ್ಯತೆ ಇರುವಂಥದ್ದು ಅಥವಾ ರಾಜಕೀಯ ಆರೋಪ ಪ್ರತ್ಯಾರೋಪ ಕೂಡ ಕಾರಣ ಆಗುತ್ತಾ? ಯಾಕೆಂತಂದ್ರೆ ನೋಟಿಸ್ ಕೊಟ್ಟ 2 ದಿನದಲ್ಲಿ ಕೂಡ ಬರಬೇಕು ಅನ್ನುವಂಥದ್ದು ಕೂಡ, ಉತ್ತರ ಕೊಡಬೇಕು ಅನ್ನುವಂಥದ್ದು ಕೂಡ ಏನು ಸೂಚನೆ ಕೊಟ್ಟಿರುವಂಥದ್ದು. ಅದು ಇನ್ನೂ ಕೂಡ ಸಮಯಾವಕಾಶ ಕೋರಿದ ಹಿನ್ನೆಲೆಯಲ್ಲಿ ಇನ್ನೂ ಒಂದಷ್ಟು ದಿನ ತಡ ಆಗ್ಬಹುದು ಅನ್ನುವಂಥದ್ದು ಕೂಡ ಈಗ ಚರ್ಚೆಯ ವಿಚಾರ ಆಗಿರುವಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ವಿಜಯ್ ಮಾಹಿತಿಗಾಗಿ.